ಸಖತ್ ಕ್ರೀಮಿಯಾಗಿ ರೆಡಿಯಾಗಿದೆ. ಶಾಪಲ್ಲಿ ಒಂದು ಚಿಕ್ಕ ಡಬ್ಬ ತೊಗೊಳ್ತೀವಿ, ಒಂದು ಹಂಡ್ರೆಡ್ ಗ್ರಾಮ್ ಅಥವಾ ಟೂ ಹಂಡ್ರೆಡ್ ಗ್ರಾಮ್ ಇದೆ ಅಂದರೂ ಏನಿಲ್ಲ ಅಂದರೂ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೊಡಬೇಕು. ಆ್ಯಂಡ್ ಪ್ರೋಟೀನ್ ಅನ್ನೋರಿಗೆ ಪೀನಟ್ ಬಟರ್. ಇದಕ್ಕೆ ಈ ಥರದ್ದು ಕ್ವಾಲಿಟಿನ ನಿಮಗೆ ಯಾವ ಶಾಪಲ್ಲಿ ಅಥವಾ ಯಾವ ಪ್ರಾಡಕ್ಟ್ ಅವರು ನಮ್ಮ ಅಪ್ಪನ ಹಣೆಗಳು ಕೊಡಲ್ಲ, ನಿಮ್ಮ ಅಪ್ಪನ ಹಣೆಗಳು ಕೊಡಲ್ಲ. ನಮಸ್ಕಾರ and welcome back. Peanut butter ಯಾರಿಗೆ ತಾನೇ ಗೊತ್ತಿಲ್ಲ, ಎಸ್ಪೆಷಲಿ ಜಿಮ್ಗೆ ಹೋಗೋರೆಲ್ರಿಗೂ ಪೀನಟ್ ಪೀನಟ್ ಬಟರ್ ಬೇಕೇ ಬೇಕು. ಅದು ದಪ್ಪ ಆಗ್ಲಿಕ್ಕಾದ್ರೂ ಆಗಲಿ, ಸಣ್ಣ ಆಗ್ಲಿಕ್ಕಾದ್ರೂ ಆಗಲಿ, ಒಟ್ಟು ಪೀನಟ್ ಪೀನಟ್ ಬಟರ್ ಇರಲೇಬೇಕಲ್ವಾ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ, ಪೀನಟ್ ಬಟರ್ ಬೆನಿಫಿಟ್ಸ್ ಎಲ್ರಿಗೂ ಗೊತ್ತು. ಒಳ್ಳೆ ಪ್ರೋಟೀನ್ ಇರುತ್ತೆ, ಒಳ್ಳೆ ಐರನ್ ಇರುತ್ತೆ, ಜೊತೆಗೆ ವೆಯ್ಟ್ ಮ್ಯಾನೇಜ್ಮೆಂಟಿಗೆ ಈಸಿ ಆಗುತ್ತೆ, ಡಯಾಬಿಟೀಸಿಗೆ ಈಸಿ ಆಗುತ್ತೆ, ಎಲ್ಲನೂ ಗೊತ್ತು. ಬಟ್ ನಮಗೆ ಒಂದು ಒಳ್ಳೆ ಪ್ರಾಡಕ್ಟನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಕಷ್ಟ. ನೀವು ಮಾರ್ಕೆಟ್ಗಳಿಗೆ ಹೋದರೆ ಒಂದು ಹತ್ತು ಹದಿನೈದು ರೀತಿ ವೆರೈಟಿ ಸಿಗುತ್ತೆ, ಯಾವುದನ್ನು ಆರಿಸ್ಕೊಳ್ಳೋದು ಅಂತ. ನೀವು ಎಲ್ಲಾದರೂ ನನ್ನನ್ನು ಕೇಳಿದ್ರೆ ಯಾವ ಬ್ರ್ಯಾಂಡ್ ಪೀನಟ್ ಬಟರ್ ಒಳ್ಳೇದು ಅಂತ ನಿಜವಾಗಿಯೂ ನನಗೂ ಗೊತ್ತಿಲ್ಲ. Because ಎಲ್ಲದರಲ್ಲೂ ಶುಗರ್ ಅಂತೂ ಆ್ಯಡ್ ಮಾಡೇ ಇರ್ತಾರ. ಜಿಮ್ಗೆ ಹೋಗೋರು ನಾವು ಶುಗರ್ ಬೇಡ ಅಂತ ಅವಾಯ್ಡ್ ಮಾಡಿರ್ತೀವಿ. ಬಟ್ ಇಂಡೈರೆಕ್ಟಾಗಿ ಈ ಪೊಲಿಟಿಕಲ್ ನನ್ನ ನ್ಯೂಸಲ್ಲೆಲ್ಲ ಹೇಳ್ತೀವಲ್ಲ, ಹಿಂಬಾಗಿಲಿನಿಂದ ಬಂದರು ಅಂತ, ಹಾಗೆ ಇಂಡೈರೆಕ್ಟಾಗಿ ಸ್ವೀಟ್ ಕನ್ಸ್ಯೂಮ್ ಮಾಡೇ ಮಾಡ್ತೀವಿ, ಸಾರಿ ಶುಗರ್ ಕನ್ಸ್ಯೂಮ್ನ. ಸೊ ಯಾವ ಪ್ರಾಡಕ್ಟ್ ಅಥವಾ ಯಾವ ಬ್ರ್ಯಾಂಡ್ ಒಳ್ಳೆಯದು, ಯಾವ್ದು ಸಿಕ್ಕಾಪಟ್ಟೆ ನ್ಯಾಚುರಲ್ ಆ್ಯಂಡ್ ಬೆನಿಫಿಟ್ ಅಂತ ಕೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಅದನ್ನು ಹೇಳಲಿಕ್ಕೆ. ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕಿಂತ, ಅವ್ರ ಇವ್ರನ್ನ ಕೇಳೋಕ್ಕಿಂತ ಬೆಸ್ಟ್ ಆಪ್ಷನ್ ಹೇಳ ಪೀನಟ್ ಬಟರ್ಗೆ ಎರಡು ನಿಮಿಷ ಕೊಟ್ಟು ಮನೇಲಿ ನಾವೇ ಮಾಡ್ಕೊಳ್ಳೋದು. ಸೊ ವೆರಿ ಕ್ವಿಕ್ಕಾಗಿ ಎರಡು ನಿಮಿಷನೂ ಬೇಡ, ನಿಮಗೆ ಹೇಳ್ಕೊಟ್ಬಿಡ್ತೀನಿ ಹೇಗೆ ಅಂತ. ಸಿ ಆಲ್ರೆಡಿ ಒನ್ ಸೆಕೆಂಡ್ ಸಿಪ್ಪೆ ತೆಗೆದಿದ್ದೀನಿ, ಇನ್ನು ಅರ್ಧ ಇಲ್ಲ. ಇದನ್ನು ಡ್ರೈ ರೋಸ್ಟ್ ಮಾಡಿಟ್ಟಿರೋದು. ಡ್ರೈ ರೋಸ್ಟ್ ಮಾಡಿರೋ ಪೀನಟ್ ಬಟರ್ ಆಲ್ರೆಡಿ ಇದೆ. ಇದನ್ನು ಈಸಿ ಹೆಂಗಪ್ಪ ಅಂತ ಹೇಳಿದ್ರೆ, ನಮ್ಮ ಅಮ್ಮಂಗೆ ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಹೇಳಿದ್ದೆ, ಮಮ್ಮಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಸಿಪ್ಪೆ ತೆಗ್ದಿರಿ ಅಂತ. ಅರ್ಧ ಬರ್ಧ ತೆಗ್ದಿದ್ದಾರೆ, ಏನು ತೊಂದರೆ ಇಲ್ಲ. ಸಿಪ್ಪೆ ಬರ್ಸ್ ಸಮೇತ ಹಾಕಿ ಎರಡು ನಿಮಿಷಕ್ಕೆ ಹೇಗೆ ಮಾಡೋದು ನೋಡೋಣ. ಫಸ್ಟಿಗೆ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಇದಕ್ಕೀಗ ಹಾಕಿದೀವೋ ಅಥವಾ ಇಲ್ವೋ ಅನ್ನೋ ರೀತಿಲಿ ಚೂರೇ ಚೂರು ಉಪ್ಪು ಸ್ವಲ್ಪ, ಓಕೆನಾ? ನೀವು ಯಾವ ಸ್ವೀಟ್ ಮಾಡಿ ಉಪ್ಪು ಸ್ವಲ್ಪ ಇರಲೇಬೇಕು, ನೀವೇನು ಸ್ವೀಟ್ ಮಾಡಿದ್ರು. ಸೊ ಪೀನಟ್ ಬಟರ್ಗೆ ಚೂರೇ ಚೂರು ಉಪ್ಪು ಹಾಕಿ ಮತ್ತೆ ಮಿಕ್ಸ್. ಈಗ ಎಲ್ಲಿಟ್ಟಿದ್ದಾರೆ ಒಂದು ಸೆಕೆಂಡ್. ಅದ್ರ ಜೊತೆಗೆ ತುಂಬ ಕ್ರೀಮಿಯಾಗಿ ಬರುತ್ತೆ, ಶಾಪಲ್ಲೆಲ್ಲ ನೋಡಿದ್ದೀರಾ. ಸ್ವಲ್ಪವೇ ಸ್ವಲ್ಪ ಆಲಿವ್ ಆಯಿಲ್ ಅಥವಾ ಮನೇಲಿರೋ ಸ್ವಲ್ಪ ಆಯಿಲ್ನೇ ಹಾಕಿರಿ. ಇದು ನಾನು ಒಂದು ಚೂರೇ ಚೂರಿತ್ತು ಆಲಿವ್ ಆಯಿಲ್ ಖಾಲಿ ಆಗೋಕ್ಕಾಗಿತ್ತು, ಅದನ್ನು ಹಾಕಿದ್ದೀನಿ. ಮತ್ತೆ ಮಿಕ್ಸ್ ಮಾಡಿ.
ಇದ್ರ ನಡುವಲ್ಲಿ ನಾನು ತೋರಿಸ್ಲಿಕ್ಕೆ ಮರ್ತೆ, ಸ್ವಲ್ಪವೇ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ ಸ್ವೀಟ್ಗೆ.
ಫಿನಿಶ್, ಮುಗೀತು. So healthy and very ಬ್ಯೂಟಿಫುಲ್ಲಾಗಿ peanut butter ready ಆಗಿದೆ. ಟೇಸ್ಟ್ ಮಾಡೋಣ ನೋಡಿ.
ಟೆಕ್ಸ್ಚರ್ ನೋಡಿ, ನಿಮಗೆ ಇನ್ನೂ ಆಯಿಲಿ ಆಯಿಲಿ ಬೇಕು ಅಂದರೆ ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕ್ಕೊಳ್ಳಿ, ಚೂರೇ ಚೂರು. ನೋಡಿದ್ರೆ ಇಷ್ಟು, ಇದಕ್ಕಿಂತ ಏನು ಬೇಡ, ಎಷ್ಟು ಸಾಫ್ಟಾಗಿ ಬರ್ತಾ ಇದೆ, ರೈಟ್? ಇದ್ರಾ? ಸೊ ಟೇಸ್ಟ್ ಮಾಡಿ ನೋಡೋಣ. ಶಾಪ್ಗೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ, ಇಷ್ಟೇ. ಚೂರು ಡ್ರೈ ರೋಸ್ಟ್ ಇರೋ ಕಡಲೆ ಬೀಜ ಸಿಕ್ಬಿಟ್ರೆ ಎರಡು ನಿಮಿಷದಲ್ಲಿ ಮಾಡ್ಕೋಬೋದು. ಇದು ನಿಮಗೆ ಆಲ್ಮೋಸ್ಟ್ ಒಂದು ಐದಾರು ದಿನಕ್ಕಂತೂ ಆಗುತ್ತೆ. ಒಂದು ಸಲ ಮಾಡಿಕೊಂಡ್ರೆ ಅಷ್ಟೊಂದು ದುಡ್ಡು ಹಾಕೋದು ತಪ್ಪಿತು. ಆ್ಯಂಡ್ ಅವರು ಅದಕ್ಕೆ ಯಾ ಏನೇನು ಕೆಮಿಕಲ್ ಹಾಕಿರ್ತಾರೋ, ಏನು ಹಾಕಿದ್ರು, ಶುಗರ್ ಹಾಕಿದ್ರು, ಬೆಲ್ಲ ಹಾಕಿದ್ರು, ನ್ಯಾಚುರಲ್ ಸ್ವೀಟ್ನರು ಏನೂ ಗೊತ್ತಿಲ್ಲ ನಮಗೆ. ಅವ್ರು ಹೇಳೋದನ್ನು ಕಣ್ಣು ಮುಚ್ಕೊಂಡು ನಂಬ್ತೀವಿ. ನಮ್ಮ ಕಣ್ಣಿದ್ರಿಗೆ ನಾವೇ ಮನೇಲಿ ಮಾಡ್ಕೊಬಿಟ್ರೆ ಮುಗೀತಲ್ಲ. Super and delicious peanut butter ಇಷ್ಟೇ. ಸೊ ಮಕ್ಕಳಿದ್ರೆ ಮಕ್ಕಳಿಗೂ ಹಾಕಿ ಕಳಿಸಿ, ತಿಂತಾರೆ. ಆ್ಯಂಡ್ ಜಿಮ್ಗೆ ಹೋಗೋರು ನೀವು ಮಾತ್ರ ಮಿಸ್ ಮಾಡ್ಕೋಬೇಡಿ. ಶಾಪಲ್ಲಿ ತರೋಕ್ಕಿಂತ ಇದು ನೂರು ಪಟ್ಟು ವಾಸಿ. ಮಾಡ್ಕೊಂಡ್ರೆ ಮುಗೀತು. ಬೀಜದಲ್ಲಿ ಇಷ್ಟು ಕ್ಲೀನಾಗಿ, ಹೆಲ್ದಿಯಾಗಿ, ಹೈಜೀನಾಗಿ ರೆಡಿ ಆಗುತ್ತೆ. ಆ್ಯಂಡ್ ಪ್ರೋಟೀನ್ ಅನ್ನೋರಿಗೆ ಪೀನಟ್ ಬಟರ್, ಮಕ್ಕಳಿಗೆ ಚಪಾತಿ ತಿನ್ನಲ್ಲ ಅನ್ನೋರಿಗೆ ಪೀನಟ್ ಬಟರ್, ಆ್ಯಂಡ್ ಜಿಮ್ಗೆ ಹೋಗ್ತಾ ಇದ್ದೀವಿ, ಬ್ರೆಡ್ ಜೊತೆಗೆ ಬೇಕು, ಆ್ಯಂಡ್ ವೆಯ್ಟ್ ಗೇನ್ ಮಾಡ್ತಾ ಇದ್ದೀವಿ, ಸ್ಮೂತಿ ಜೊತೆಗೆ ಹಾಕ್ಕೊಳ್ಬೇಕು ಪೀನಟ್ ಬಟರ್, ಅಥವಾ ವೆಯ್ಟ್ ಮ್ಯಾನೇಜ್ ಈ ಒಂದು ಸ್ಲಿಮ್ ಆಗಲಿಕ್ಕೆ ಅಥವಾ ಫ್ಯಾಟ್ ಲಾಸಿಗೆ ನೋಡ್ತಾ ಇದ್ದೀವಿ ಅನ್ನೋರ್ಗೂ peanut butter very healthy and tasty. ಇದಕ್ಕೆ ಈ ಥರದ್ದು ಕ್ವಾಲಿಟಿನ ನಿಮಗೆ ಯಾವ ಶಾಪಲ್ಲಿ ಅಥವಾ ಯಾವ ಪ್ರಾಡಕ್ಟ್ ಅವರು ನಮ್ಮ ಅಪ್ಪನ ಹಣೆಗಳು ಕೊಡಲ್ಲ, ನಿಮ್ಮ ಅಪ್ಪನ ಹಣೆಗಳು ಕೊಡಲ್ಲ. ಮಿಸ್ ಮಾಡ್ಕೋಬೇಡಿ, ಮನೇಲೇ ಟ್ರೈ ಮಾಡಿ, ಅಂಗಡಿಯವರಿಗೆ ಬಬಾಯ್ ಹೇಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇದೇ ರೀತಿ ಹೆಲ್ದಿ ಆ್ಯಂಡ್ ತುಂಬ ಕಡಿಮೆ ಟೈಮಲ್ಲಿ ಏನಾದರೂ ಡಿಶ್ಗಳು ಬೇಕು ಡಯಟಿಗೆ ರಿಲೇಟೆಡ್ ಆಗಿ ಅಂದರೆ definitely you can comment me, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಅಥವಾ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂದರೆ ಏನು ಮಾಡ್ತೀರಿ ಹೇಳಿ? ಶೇರ್ ಮಾಡಿ ಅಷ್ಟೇ. ಸಬ್ಸ್ಕ್ರೈಬ್ ಆಗಿ, ಬಟ್ ಲೈಕ್ ಮಾಡೋದು, ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then have a great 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 day. Take care, bye.